ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸಂಬಂಧಗಳು ಅಂತ ಹೇಳಿದ್ರೆ ತುಂಬಾ ಕೇವಲವಾಗಿ ತಗೊಳ್ಳುವಂಥ ಎಷ್ಟೋ ಜನಗಳಿಗೆ ತಾವು ಎಷ್ಟು ಅದು ಮುಖ್ಯ, ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದನ್ನ ಇತ್ತೀಚಿನ ದಿನಗಳಲ್ಲಿ ಸಂಚಿಕೆಗಳಲ್ಲಿ ತಾವು ತಿಳಿಸ್ಕೊಟ್ಟಿದ್ದೀರಾ. ಮರೆಯೋದು ಯಾವ ರೀತಿ, ಯಾವ ಸಂಬಂಧಗಳನ್ನ ಮರಿಬೇಕು ಮರಿಬಾರ್ದು, ಹಾಗೆ ಮುರಿಬೇಕು ಮುರಿಬಾರ್ದು ಅನ್ನೋದ್ರ ಬಗ್ಗೆ ತುಂಬಾ ಕ್ಲಿಯರ್ ಆಗಿ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ನಮಗೆ ಕೊನೆಯ ಅಂಶ ಬಾಕಿ ಉಳಿದಿರೋದು ಅಂದ್ರೆ ಮೆರೆಯೋದು ಅಂತ ಹೇಳಿ. ಮೆರೆಯೋದು ಅಂದ್ರೆ ನನಗೆ ಅನ್ನಿಸಿರೋ ಪ್ರಕಾರ ನಾನೊಂದು ಹೇಳ್ಬಿಟ್ರೆ ಸೊ that ವೀಕ್ಷಕರು ಯಾವ ರೀತಿ ತಗೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗತ್ತೆ. ಯಾವುದೋ ಒಂದು ಹಂತಕ್ಕೆ ಬಂದಾಗ ನಾವು ಎಲ್ಲಾನು ಮರೆತು ಮೆರಿಬಾರ್ದು, ಅಂದ್ರೆ ವ್ಯಕ್ತಿಗಳನ್ನ ಮರಿಬಾರ್ದು ಅನ್ನೋ ಒಂದು ಅಷ್ಟೇ ಕಾನ್ಸೆಪ್ಟ್ ಇದೆಯಾ? ಅದು ಬಿಟ್ಟು ಬೇರೆ ಏನಾದರೂ ಇದೆಯಾ?
Great thought madam, I really appreciate this. ಅದಕ್ಕಿಂತ ಮುಂಚೆ ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು ಹೇಳ್ತಾ, ಮೇಡಮ್ ಮೆರೆಯೋದು ಅಂತ ಹೇಳಿದ್ರೆ ಜನರಲ್ ಅಂಡರ್ಸ್ಟ್ಯಾಂಡಿಂಗ್.
ಹೌದು ಹೌದು.
ಸೊ ನೀವು ಹೇಳಿದ್ದೆ ಕರೆಕ್ಟು, ಜನಗಳ ವ್ಯೂ ಅಲ್ಲಿ ಅದು ಕರೆಕ್ಟ್.
ಹಾ.
ಸೊ ಮೆರೆಯೋದು ಅಂತ ಹೇಳಿದ್ರೆ ಯಾವುದೇ ಒಂದು ವಿಚಾರ ಯಾವುದೇ ಒಬ್ಬ ವ್ಯಕ್ತಿಗೆ ಗೊತ್ತಿರಲಿಲ್ಲ, ಆ ವ್ಯಕ್ತಿ ಅದನ್ನು ಕಲ್ತು ಬಿಡ್ತಾನೆ, ಅದರಲ್ಲಿ ಉತ್ತಮನಾಗಿ ಬಿಡ್ತಾನೆ.
ಹ್ಮ್. ಹಾ.
ಅದು ಉತ್ತಮನಾದ ತಕ್ಷಣ ಓ ನನಗೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಮನೋಭಾವನೆ.
ಹಾ.
ಆದರೆ ಅವನು ಒಂದು ಉತ್ತಮ ಸ್ಥಿತಿಗೆ ರೀಚ್ ಆದಾಗ, ಯಾವುದೋ ಒಂದು ಕಲಿಕೆಯಲ್ಲಿ, ಒಂದು ಅವೇರ್ನೆಸ್ಸಲ್ಲಿ, ಒಂದು ಅಚೀವ್ಮೆಂಟಲ್ಲಿ ಅವನು ಆ ಲೆವೆಲ್ ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಏನು ಗೊತ್ತಿರಲಿಲ್ಲ, ಅದನ್ನೆಲ್ಲ ಮಾಡಿ ಅವನು ಒಂದು ಹಂತ ತಲುಪ್ತಾನೆ ಅಲ್ಲ. ಸೊ ಆವಾಗ ಬೇರೆ ವ್ಯಕ್ತಿಗಳು ಯಾರೆಲ್ಲ ಲೋ ಲೆವೆಲಲ್ಲಿ ಇರ್ತಾರೆ ಅವ್ರಿಗೆ ಆ ವಿಚಾರ ಗೊತ್ತಿರಲ್ಲ, ಸಾಧನೆ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಿರಲ್ಲ, ಯಾವ ರೀತಿಯಾದಂಥ ಒಂದು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕಂತ ಗೊತ್ತಾಗ್ತಿರಲ್ವಲ್ಲ ಅಲ್ಲ.
ಹ್ಮ್. ಹ್ಮ್.
ಸೊ ಆವಾಗ ಅವನು ಬೇರೆಯವ್ರನ್ನ ಕೆಲವೊಂದು ಸತಿ ಕೀಳಾಗಿ ನೋಡುವಂಥದ್ದು.
ಹ್ಮ್.
ಸೊ ಯಾವಾಗ ಒಬ್ಬ ವ್ಯಕ್ತಿ ಕೆಳಗಡೆ ಕಲಿಯಬೇಕಾದ್ರೆ ಇರುವಂಥ ಮನಸ್ಥಿತಿ ಅವನು ಮೇಲೆ ಹೋದಾಗ ಇರಲ್ಲ, ಅಲ್ಲಿ ಬೇರೆಯವ್ರನ್ನ ತುಂಬ ತಾತ್ಸಾರವಾಗಿ ನೋಡುವಂಥ ಒಂದು ಮನಸ್ಥಿತಿ ಇರುತ್ತೆ, ಅದನ್ನು ಮೆರೆಯೋದು ಅಂತ ಹೇಳ್ತೀವಿ.
ಹ್ಮ್. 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 ಹ್ಮ್.
ನಾನು ಹಂಗೆ ಅಚೀವ್ ಮಾಡಿದೆ, ಹಿಂಗೆ ಅಚೀವ್ಮೆಂಟ್ ಮಾಡಿದೆ, ನಾನು ಹಂಗೆ ಬೆಳೆದಿದ್ದೀನಿ, ಅದು ಮೆರೆಯೋದಂತ ಅಲ್ಲ.
ಹಾ.
ಸೊ ಅದು ಸುಮ್ಮನೆ ಅವನ ಬಗ್ಗೆ ಅವ್ನು ಮಾಡಿರೋಂಥ ಸಾಧನೆಯನ್ನು ಹೇಳ್ಕೊಳೋ ಅಂಥದ್ದು.
ಹ್ಮ್.
ಅದು ಹೇಳ್ಕೊಳೋದು ಎಲ್ಲರೂ ಮಾಡಬೇಕು, ಆವಾಗಲೇ ಅವ್ರು ಏನು ಸಾಧನೆ ಮಾಡಿದಾರೆ ಅಂತ ಬೇರೆಯವ್ರಿಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ.
ಹ್ಮ್.
ಆದರೆ ಅವರು ಒಂದು ಉನ್ನತ ಸ್ಥಾನವನ್ನು, ಅದು ಉತ್ತಮ ಸ್ಥಾನವನ್ನು ಅವ್ರು ರೀಚ್ ಆದಾಗ ಕೆಳಗಡೆ ಇರೋರನ್ನು ಕೂಡ ಓಕೆ, ನಾನು ಕೆಳಗಡೆ ಇದ್ದೆ, ನಾನು ಅವ್ರ ರೀತಿಯೇ ಮೇಲೆ ಬಂದಿದ್ದೀನಿ, ಅವರನ್ನು ಮೇಲೆ ತರಬೇಕು ಅನ್ನೋ ಒಂದು ಮನೋಭಾವನೆ ಇದೆ ಅಂತ ಹೇಳಿದಾಗ ಅವನ ಜೀವನದಲ್ಲಿ ಮೆರೆಯಲ್ಲ ಅಂತ.
ಹ್ಮ್.
ಆ ವ್ಯಕ್ತಿಯನ್ನು ಎಲ್ಲರೂ ಕೂಡ ತುಂಬ ಗೌರವಿಸ್ತಾರೆ, ಆ ವ್ಯಕ್ತಿನ ಎಲ್ಲರೂ ಕೂಡ ತುಂಬ ಪ್ರಶಂಸಿಸ್ತಾರೆ ಕೂಡ ಹೌದು.
ಹ್ಮ್. ಹ್ಮ್.
ಆದರೆ ಕೆಲವೊಬ್ಬರು ಕೆಲವರ ಜೀವನದಲ್ಲಿ ಅವ್ರು ಯಾವ್ಯಾವ ಹಂತದಿಂದ ಬಂದರು ಅನ್ನೋದನ್ನು ಮರ್ತೋಗ್ಬಿಟ್ಟಿರ್ತಾರೆ. ಸೊ ಕೆಲವು ಸಂಬಂಧಗಳನ್ನು ಮುರಿದು ಆದರೂ ಕೂಡ ಅವರೆಲ್ಲ ನನಗೆ ಬೇಕಾಗಿಲ್ಲ ಇವಾಗ ಅನ್ನೋ ಒಂದು ಮನಸ್ಥಿತಿಗೆ, ಅಂದರೆ ಅವ್ರ ಲೈಫಲ್ಲಿ ಬೆಳ್ದಂಗೆ ಬೆಳ್ದಂಗೆ ಡಿಫ್ರೆಂಟ್ ಲೆವೆಲ್ ಆಫ್ ಪೀಪಲ್ಗಳು ಅವ್ರಿಗೆ ಕನೆಕ್ಟ್ ಆಗ್ತಾ ಹೋಗ್ತಾರೆ.
ಹೌದು ಹೌದು.
ಸೊ ಆ ಟೈಮಲ್ಲಿ ರಿಲೇಷನ್ಶಿಪ್ಗಳನ್ನು ಬ್ರೇಕ್ ಮಾಡ್ಕೊಳೋಂಥದ್ದು ಇರುತ್ತೆ.
ಹ್ಮ್.
ಸೊ ಆವಾಗ ನಾನೊಬ್ಬನೇ ಉತ್ತಮನು, ನನಗೆ ಇವರು ಮಾತ್ರ ಸಾಟಿ, ಇವ್ರು ನನಗೆ ಸಾಟಿ ಅಲ್ಲ ಅನ್ನೋ ಒಂದು ಮನೋಭಾವನೆಗೆ ಬರ್ತಾ ಹೋಗ್ತಾನೆ. ಕೆಲವೊಂದು ಸತಿ ಆ ಲಿಸ್ಟಲ್ಲಿ ಅಪ್ಪ ಅಮ್ಮನೇ ಬಂದು ಹೋಗ್ಬಿಡ್ತಾರೆ, ಆ ಒಂದು ಲಿಸ್ಟಲ್ಲಿ ಓನ್ ಬ್ರದರ್ಸ್ಗಳು ಸಿಸ್ಟರ್ಸ್ಗಳೇ ಬಂದು ಹೋಗ್ತಾರೆ, ಅಥವಾ ಗ್ರೇಟ್ ಸಪೋರ್ಟಿವ್ ಸಿಸ್ಟಮ್ ಆಗಿರುವಂಥ ಫ್ರೆಂಡ್ಸ್ಗಳೇ ಬಂದು ಹೋಗ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದೆಲ್ಲ ವಿಚಾರಗಳನ್ನು ಮನುಷ್ಯ ಮನಸ್ಥಿತಿಯಲ್ಲಿ, ಅಂದರೆ ಕಾನ್ಷಿಯಸ್ ಮನಸ್ಥಿತಿಯಲ್ಲಿ ಯಾವಾಗಲೂ ಇಟ್ಕೊಂಡಿರಬೇಕು.
ಹ್ಮ್.
ನಾನು ABCDಯಿಂದ ಬಂದೆ, ಇವಾಗ ಝೀ ತನಕ ಬಂದಿದ್ದೀನಿ.
ಹ್ಮ್.
1 2ರಲ್ಲಿ ಇದ್ದೀನಿ, ಇವಾಗ 100 ತನಕ ಬಂದಿದ್ದೀನಿ. ನಾನು ಬೇರೆ ನನ್ನ ಕೆಳಗಡೆ ಇರೋರ್ನೂ ಕೂಡ ನಾನು ಎಕ್ಸ್ಪರ್ಟ್ ಆದೆ ಅಂದ ತಕ್ಷಣ, ನಾನು ಬೆಸ್ಟ್ ಆದೆ ಅಂದ ತಕ್ಷಣ ಅವರನ್ನು ನಾನು ಕೀಳಾಗಿ ನೋಡುವಂಥದ್ದು, ಅವ್ರನ್ನ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿ ಹ್ಯಾಂಡಲ್ ಮಾಡುವಂಥದ್ದನ್ನು ಮಾಡಬಾರ್ದು.
ಹ್ಮ್.
ಇದನ್ನು ನಾನು ತುಂಬ ಸತ್ಯವಾಗಿ ಹೇಳಬೇಕಪ್ಪ ಅಂತ ಹೇಳಿದ್ರೆ ಇದೊಂದು ವಿಶಿಷ್ಟ ಸತ್ಯ ಅಂತಲೇ ಕಾಣಿಸುತ್ತೆ. ಇವಾಗ ಎಷ್ಟೋ ಪೇರೆಂಟ್ಸ್ಗಳು ಹಿಂಗೆ ಮಾಡ್ತಾ ಇದ್ದಾರೆ ಮಕ್ಕಳಿಗೆ, ಅವರೆಲ್ಲರೂ ಕೂಡ ಮೆರೀತಾ ಇದ್ದಾರೆ.
ಹ್ಮ್.
ಅಂದರೆ ಅವ್ರಿಗೆ ABCD ಬರ್ತಿರ್ಲಿಲ್ಲ, ABCD ಕಲ್ತರು, ಇವಾಗ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದಾರೆ.
ಹ್ಮ್.
ಮ್ಯಾಥಮೆಟಿಕ್ಸ್ ಬರ್ತಿರ್ಲಿಲ್ಲ, ಮ್ಯಾಥಮೆಟಿಕ್ಸ್ ಬರ್ತಾ ಇದೆ. ಕನ್ನಡ ಬರ್ತಿರಲಿಲ್ಲ, ಕನ್ನಡ ಬರುತ್ತೆ, ಎಲ್ಲ ಕಲ್ತ್ಬಿಟ್ಟಿದ್ದಾರೆ.
ಹ್ಮ್.
ಮಕ್ಕಳೆಲ್ಲ ಇಮಿಡಿಯೇಟಾಗಿ ಮಾಡಿಬಿಡ್ಬೇಕು.
ಹೌದು ಹೌದು ಹೌದು.
ಅಂದರೆ ಮಕ್ಕಳು ಮಾಡ್ತಾ ಇರೋ ಮಕ್ಕಳನ್ನ ಮಕ್ಕಳು ಅಂತ ಒಪ್ಕೊಳಕ್ಕೆ ರೆಡಿ ಇಲ್ಲ ಇವತ್ತಿನ ಪೇರೆಂಟ್ಸು.
ಹೌದು ಹೌದು ಸರ್.
ಅವ್ರು ಇವಾಗ LKG, UKG, 5ನೇ ಕ್ಲಾಸ್, 6ನೇ ಕ್ಲಾಸ್ ಓದ್ತಿದ್ದಾರೆ ಅಂದರೆ ಅವರು MBBS ಮಾಡ್ತಿದ್ದಾರೆ, ಯಾವುದೋ ಒಂದು ಡಿಗ್ರಿ ಮಾಡ್ತಿದ್ದಾರೆ ಅನ್ನೋ ಲೆವೆಲ್ಗೆ ಒಂದೊಂದು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಪೇರೆಂಟ್ಸ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನ ಮೆರೆಯೋದು ಅಂತ ಹೇಳ್ತಾರೆ ಮೇಡಮ್.
ಹ್ಮ್.
ಯಾವುದೋ ಒಂದು ಸಾಧನೆ ಮಾಡಿದ ತಕ್ಷಣ ಆ ವ್ಯಕ್ತಿ ನಾನು ಸಾಧನೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದು ಮೆರೆಯೋದು ಅಂತ ಅಲ್ಲ.
ಹ್ಮ್.
ಯಾವಾಗ ಹಂತಗಳನ್ನು ನಾನು ರೀಚ್ ಮಾಡಿಬಿಡ್ತೀನಿ, ಕೆಳಗಡೆ ಇರೋವಂಥವ್ರುಗಳನ್ನ ನಾವು ಓ ಇವರು ಲಾಯಕ್ಕಿಲ್ಲ, ಇವ್ರ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ಇವರು ತುಂಬ ಪೋರ್ ಇದ್ದಾರೆ ನಾಲೆಡ್ಜಲ್ಲಿ, ಅಥವಾ ಇವರಿಗೆ ಸ್ಕಿಲ್ಸ್ ಇಲ್ಲ, ಎಬಿಲಿಟಿ ಇಲ್ಲ ಅಂತ ಅವ್ರನ್ನ ನಾವು ಪದೇ ಪದೇ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ ಅಲ್ವಾ.
ಹ್ಮ್. ಹ್ಮ್.
ಅವ್ರನ್ನ ತಿದ್ದಕ್ಕೆ ನಾವು ರೆಡಿ ಇರಲ್ಲ, ನಮ್ಮ ಪೇಷನ್ಸ್ ಲೆವೆಲ್ ಕಳ್ಕೊಂಡ್ಬಿಟ್ಟಿರ್ತೀವಿ. ಆ ಪೇಷನ್ಸ್ ಲೆವೆಲ್ ನಮಗೆ ಇರಬೇಕು. ಗೈಡ್ ಮಾಡುವ ಅಥವಾ ಮೆಂಟರ್ ಮಾಡುವ, ಟೀಚ್ ಮಾಡುವಂಥ ಒಂದು ಕ್ವಾಲಿಟಿಗಳನ್ನ ನಾವು ಬಿಲ್ಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಅಬ್ದುಲ್ ಕಲಾಂ ಅವ್ರನ್ನ ನೋಡಿರ್ಬೋದು. ಅವರು ಚಿಕ್ಕ ಮಕ್ಕಳಿಗೆಲ್ಲ ನಿಮಗೆ ಏನು ಕ್ವಶನ್ಸ್ ಬೇಕು ಕೇಳಿ ಅಂತ ಹೇಳಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳ್ತಿದ್ರು.
ಹ್ಮ್.
ಅವ್ರು ಎಲ್ಲ ಪ್ರೋಗ್ರಾಮ್ಸ್ಗೆ ಹೋದರೂ ಕೂಡ ಎಲ್ಲ ಬರೀ ಪ್ರಶ್ನೆ ಕೇಳೋದು, ಉತ್ತರ ಹೇಳೋದು, ಅದೇ ಥರ ಇತ್ತು.
ಹ್ಮ್.
ಅವ್ರನ್ನ ಎಲ್ಲ ಮಕ್ಕಳಾಗಲಿ, ಎಲ್ಲ ಪ್ರಾಂಶುಪಾಲರಾಗಲಿ ಅಥವಾ ಲೆಕ್ಚರ್ಸ್ ಎಲ್ಲರೂ ಅವ್ರನ್ನ ತುಂಬ ಇಷ್ಟಪಡ್ತಿದ್ರು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕೆಲವೊಂದು ಕ್ವಶನ್ಸ್ಗಳಿರುತ್ತೆ, ಆದರೆ ಉತ್ತರ ಹೇಳೋರೇ ಇವತ್ತು ಯಾರೂ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಹ್ಮ್.
ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಥಿತಿಯ ಅನುಗುಣವಾಗಿ, ಅವನ ಬುದ್ಧಿವಂತಿಕೆ ಅಥವಾ ವ್ಯಕ್ತಿತ್ವದ ಅನುಗುಣವಾಗಿ ಅವನಿಗೆ ಪ್ರಶ್ನೆಗಳಿರುತ್ತೆ. ಆದರೆ ಕೆಲವೊಬ್ಬರಿಗೆ ಆ ಪ್ರಶ್ನೆಗಳು ತುಂಬ ಸಿಲ್ಲಿ ಅಂತ ಅನಿಸ್ಬೋದು, ಕೆಲವೊಬ್ಬರಿಗೆ ಇದು ತುಂಬ ಅವಶ್ಯಕತೆ ಅಂತಲೂ ಅನ್ನಿಸ್ಬೋದು.
ಹ್ಮ್.
ಇಲ್ಲಿ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಯಾವುದೇ ಹಂತದಲ್ಲಿ ಯಾರೇ ಬೆಳೆದಿರೋರಾಗಿರ್ಬೋದು, ನಿಮಗಿಂತ ಕೆಳಗಡೆ ಇರುವಂಥ ವ್ಯಕ್ತಿಗಳಿಗೆ ನೀವು ಹೆಚ್ಚಿನದಾಗಿ ಪ್ರೋತ್ಸಾಹ ಮಾಡಿ ಅವ್ರಿಗೆ ಗೈಡ್ ಮಾಡುವಂಥದ್ದು ಒಂದು ಉತ್ತಮ ಜೀವನದ ವಿಧಾನ ಅಂತ ಹೇಳ್ಬೋದು.
ಹ್ಮ್.
ಯಾಕೆ ನಾವೆಲ್ಲರೂ ಕೂಡ ತೆವಳಿ ಅಂಬೆಗಾಲು ಮೂಲಕ ನಿಂತು ನಡೆದಾಡಿ ಆಮೇಲೆ ಓಡಿ ಇವತ್ತು ಕಾರು ಬೈಕಲ್ಲಿ ಓಡಾಡ್ತಿದ್ದೀವಿ. ಅಂದರೆ ಜೀವನ ಅಂತ ಬಂದಾಗ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಹಂತಗಳು ಅಂತ ಇದೆ.
ಹ್ಮ್.
ಆದರೆ ಆ ಹಂತ ತಲುಪಿದ ತಕ್ಷಣ ಅವನು ಬೇರೆಯ ವ್ಯಕ್ತಿಗಳನ್ನು ಮರ್ತೋಗ್ಬಿಡ್ತಾನೆ.
ಹ್ಮ್.
ಸೊ ಅದು ಆಗಬಾರ್ದು ಅಂತ. ಸೊ ಅದು ಆಗ್ತಾ ಇದೆ ಅಂದಾಗ ಅಲ್ಲಿ ರಿಲೇಷನ್ಶಿಪ್ ಸ್ಪಾಯ್ಲ್ ಆಗಿಬಿಡುತ್ತೆ.
ಸೊ ಎಲ್ಲಿ ನಾವು ಯಾವುದನ್ನು ಮರಿಬೇಕು ಮರಿಬಾರ್ದು ಅಂತ ತಿಳ್ಕೊಂಡೇ ಇದ್ದು, ಮತ್ತು ಯಾವುದನ್ನು ನಾವು ಸಂಬಂಧಗಳಲ್ಲಿ ಮುರ್ಕೊಳ್ಬೇಕು ಮುರ್ಕೊಳ್ಬಾರ್ದು ಅಂತ ಗೊತ್ತಿದ್ದು, ಎಲ್ಲಿ ಮೆರಿಬೇಕು ಎಲ್ಲಿ ಮೆರಿಬಾರ್ದು ಅನ್ನೋದು ಗೊತ್ತಿಲ್ಲ ಅಂದಾಗೆಲ್ಲ ನಮಗೆ ರಿಲೇಷನ್ಶಿಪ್ಗಳಲ್ಲಿ ಒಂದು ದೊಡ್ಡ ದೊಡ್ಡ ಕಾನ್ಫ್ಲಿಕ್ಟ್ಸ್ಗಳು ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಎಷ್ಟೋ ಜನಗಳಿಗೆ ಇದರ ಅರಿವು ಕೊನೆಯ ದಿನ ತನಕನೂ ಬರಲ್ಲ. ಇದನ್ನು ನಾವು ಹೇಳ್ತೀವಿ, ಮಹೇಶ್ವರಿ ಮೇಡಮ್ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ, ಡೆತ್ ಬೆಡ್ಗೆ ಹೋದಾಗ ರಿಸರ್ಚ್ಗಳನ್ನ ಮಾಡಿರ್ತಾರೆ. ಡೆತ್ ಬೆಡ್ ಹೋದಾಗ ಗೊತ್ತಾಗ್ತಿರುತ್ತೆ ಅವರಿಗೆ, ನಾನು ನನ್ನ ಮಗನಿಗೆ ಹಿಂಗೆ ಮಾಡಿದೆ, ನಮ್ಮ ಅಪ್ಪ ಅಮ್ಮಂಗೆ ಹಿಂಗೆ ಮಾಡಿದೆ, ನನ್ನ ಫ್ರೆಂಡ್ಸಿಗೆ ಹಿಂಗೆ ಮಾಡಿದೆ, ಓ ನಾನು ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಡೆತ್ ಬೆಡ್ಡಲ್ಲಿ ಹೋಗಿ ಜನ ಥಿಂಕ್ ಮಾಡ್ತಾ ಇದ್ದಾರಂತೆ. ಅವ್ರು ಮಾಡಿರೋ ರಿಸರ್ಚ್ ಅದು, ಅವ್ರಿಗೆ ಹೋಗಬೇಕು, ಅದು ಏನೋ ಪ್ರಶಂಸೆ ಅವ್ರಿಗೆ ಹೋಗಬೇಕು, ನಾನು ಅದ್ರ ಬಗ್ಗೆ ಕೇಳಿಲ್ಲ. ಸೊ ಬೇಸಿಕಲಿ ಪ್ರತಿಯೊಬ್ಬ ವ್ಯಕ್ತಿ ಯಾವುದೋ ಡೆತ್ ಬೆಡ್ಡಲ್ಲಿ ಹೋಗಿ ನಾನು ಲೈಫಲ್ಲಿ ಹಿಂಗೆ ಮಾಡಿದೆ, ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಅಂದ್ಕೊಳೋದಕ್ಕಿಂತ ದೇವ್ರು ಕೊಟ್ಟಿರುವಂಥ ವಿವೇಚನೆ ಇದೆ. ನಾನು ಯಾಕೆ ಆ ವಿವೇಚನೆನ ಯೂಸ್ ಮಾಡಿಕೊಂಡು ಪ್ರತಿ ಕ್ಷಣ ನಾನು ಏನು ಸರಿ ಮಾಡಿದೆ, ಏನು ತಪ್ಪು ಮಾಡಿದೆ, ಯಾವ ರೀತಿ ಬಿಹೇವ್ ಮಾಡಬೇಕಾಗಿತ್ತು, ಯಾವ ರೀತಿ ಬಿಹೇವ್ ಮಾಡಬಾರ್ದಾಗಿತ್ತು, ಎಲ್ಲಿ ನಾನು ಖುಷಿ ಕೊಟ್ಟೆ, ಎಲ್ಲಿ ನೋವು ಕೊಟ್ಟೆ, ಇವುಗಳನ್ನು ತಾನೇ ಪ್ರತಿದಿನ ಮಲಗುವಾಗ ಅಟ್ಲೀಸ್ಟ್ ಒಂದು ನಿಮಿಷ ಆದರೂ ಅವನು ಟೈಮ್ ಹಾಕ್ದ ಅವನ ಮೇಲೆ ಅವನು ಅಂತ ಹೇಳಿದ್ರೆ ಎಲ್ಲ ಸಂಬಂಧಗಳನ್ನು ಅವನು ತುಂಬ ಬ್ಯೂಟಿಫುಲ್ಲಾಗಿ ಇಟ್ಕೊಳ್ತಾನೆ. ವೈಫ್ ಜೊತೆ ಜಗಳ ಆಡಿರ್ತಾರೆ, ಅಪ್ಪ ಅಮ್ಮನ ಜೊತೆ ಏನೋ ಒಂದು ಮನಸ್ತಾಪ ಇರುತ್ತೆ, ರಾತ್ರಿ ಮಲಗಬೇಕಾದ್ರೆ ಹಾಗೆ ಮಲಗಿಬಿಡ್ತಾರೆ. ನಾಳೆ ಅದೇ ಮೆಮೊರಿ ಇರುತ್ತೆ. ನಾಳೆ ನಿನ್ನೆ ವೈಫ್ ಜೊತೆ ಜಗಳ ಆಡಿರೋದೇ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಕಣ್ಮುಂದೆ ಬರುತ್ತೆ. ಅಪ್ಪ ಅಮ್ಮನ ಜೊತೆ ವೈಮನಸ್ಸೇ ಆಗಿದ್ದೇ ನಾಳೆ ಬೆಳಗ್ಗೆ ಬರುತ್ತೆ. ಅಟ್ಲೀಸ್ಟ್ ಅವರು ರಾತ್ರಿ ಮಲಗಬೇಕಾದ್ರೆ ನಾನು ಈ ರೀತಿಯಾದಂಥ ತಪ್ಪು ಮಾಡಿಬಿಟ್ಟೆ ಅಂತೇಳಿ ಪಶ್ಚಾತ್ತಾಪಕ್ಕೆ ಒಳಗಾಗಿ ನಾಳೆ ಅವರಿಗೆ ಒಂದು ಕ್ಷಮೆ ಕೇಳೋದು ಅಥವಾ ಅವರಿಗೆ ನಾವು ಸಾರಿ ಹೇಳೋದು ಏನೋ ಒಂದು ಮಾಡಿಕೊಂಡು ರಿಲೇಷನ್ಶಿಪ್ಪನ್ನ ನಾವು ಪ್ಯಾಚಪ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಲೈಫಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಒಂದು ಬರ್ಡನ್ಸ್ ಇರಲ್ಲ, ಸ್ಟ್ರೆಸ್ ಅನ್ನೋದು ಕ್ರಿಯೇಟ್ ಆಗ್ತಿರಲ್ಲ, ಯಾವಾಗಲೂ ಲೈವ್ಲಿ ಎನ್ವೈರ್ಮೆಂಟ್ ಇರುತ್ತೆ, ಹ್ಯಾಪಿ ಎನ್ವೈರ್ಮೆಂಟ್ ಇರುತ್ತೆ. ಈ ಪ್ರೋಸೆಸ್ಸನ್ನು ಯಾರು ಮಾಡ್ತಾರೆ ಅವ್ರು ನಿಜವಾಗ್ಲೂ ತುಂಬ ಸಂತೋಷವಾಗಿದ್ದಾರೆ. ಇದನ್ನೆಲ್ಲ ಯಾರೂ ಮಾಡ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ವೈಯಕ್ತಿಕವಾಗಿ ಮಾಡ್ತಾ ಇರ್ತಾರೆ, ಆದರೆ ಫ್ಯಾಮಿಲಿ ಮೆಂಬರ್ಸಿಗೆ ಹೇಳ್ಕೊಟ್ಟಿರಲ್ಲ. ಜೊತೆಯಲ್ಲಿ ಎಲ್ಲರಿಗೂ ಅದನ್ನು ವಿಚಾರಗಳನ್ನು ಹೇಳ್ತಾ ಬಂದಾಗ ಎಲ್ಲರ ಲೈಫು ತುಂಬ ಬ್ಯೂಟಿಫುಲ್ ಆಗುತ್ತೆ. ಆದರೆ ಅವ್ರು ಯಾಕೆ ಹೇಳ್ತಾ ಇರಲ್ಲ ಅನ್ನೋದಕ್ಕೂ ಒಂದು ಸೈಕಾಲಜಿ ಇರುತ್ತೆ. ಕೆಲವೊಂದು ಸತಿ ಅವ್ರು ಹೇಳಕ್ಕೆ ಹೋಗಿರ್ತಾರೆ, ಜನ ಆಪೋಸಿಟ್ ವ್ಯಕ್ತಿ ಇರೋರು ಅದನ್ನು ಸ್ವೀಕರಿಸಿರಲ್ಲ. ಸೊ ಅವಾಗ ಯಾರೂ ನನ್ನ ಮಾತು ಕೇಳಲ್ಲ ಅನ್ನೋ ಒಂದು ಥಾಟಲ್ಲಿ ಅವ್ರು ಮತ್ತೆ ಯಾರಿಗೂ ಹೇಳಕ್ಕೆ ಹೋಗಲ್ಲ. ಆ ರೀತಿ ಜನಗಳು, ಆ ರೀತಿ ಬುದ್ಧಿವಂತರು ತುಂಬ ಜನ ಇದ್ದಾರೆ ನಮ್ಮ ಭೂಮಿ ಮೇಲೆ. ಆದರೆ ಅವ್ರವ್ರು ವೈಯಕ್ತಿಕವಾಗಿ ತುಂಬ ಸಂತೋಷವಾಗಿದ್ದಾರೆ, ಅವ್ರ ಸುತ್ತಮುತ್ತ ಇರೋರೆಲ್ಲ ತುಂಬ ಸಂತೋಷವಾಗಿ ಇರಲ್ಲ. ಸೊ ಇದನ್ನು ನಾವು ಈ ಒಂದು ಮೂರು ವಿಚಾರಗಳು ಅಂದರೆ ನಾವು ಯಾವುದನ್ನು ಮರಿಬೇಕು ಮರಿಬಾರ್ದು, ಮುರ್ಕೊಳ್ಬೇಕು ಮುರ್ಕೊಳ್ಬಾರ್ದು, ಅಥವಾ ಯಾವುದನ್ನು ನಾವು ಮೆರಿಬೇಕು ಮೆರಿಬಾರ್ದು ಅನ್ನೋ ವಿಚಾರಗಳನ್ನು ನಾವೇನು ಮಾಡ್ತೀವಿ, ಪ್ರತಿಯೊಬ್ಬ ವೈಯಕ್ತಿಕ ವ್ಯಕ್ತಿಗೆ ಒಂದು ಮೆಮೊರಿ ಕರೆಕ್ಷನ್ ಟೆಕ್ನಿಕ್ ಅನ್ನೋ ಒಂದು ಬ್ಯೂಟಿಫುಲ್ ಸೈಂಟಿಫಿಕ್ ಮೆಥಡ್ ಇದೆ, ಪ್ರೂವೆನ್ ಮೆಥಡ್ ಇದೆ. ಸೊ ಇಲ್ಲಿ ಏನಾಗುತ್ತೆ, ಇದೆಲ್ಲ ಮೂರು ವಿಚಾರಗಳು ಪ್ರತಿಯೊಬ್ಬ ವೈಯಕ್ತಿಕ ವ್ಯಕ್ತಿಗೆ ವಿಭಿನ್ನವಾಗಿರುತ್ತೆ. ಇದೆಲ್ಲ ವಿಚಾರಗಳು ಒಬ್ಬ ವ್ಯಕ್ತಿಯ ದೇಹದಲ್ಲಿರುವಂತಹ ಕೆಲವು ಅಂಗಾಂಗಗಳಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ ಇದೆಲ್ಲ ಮೆಮೊರೀಸ್ಗಳು. ಸೊ ನಾವೇನು ಮಾಡ್ತೀವಿ, ಯಾವುದೇ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡೋದು first level. Second level coaching ಮತ್ತು ಗೈಡ್ಲೈನ್ಸ್ ಅಂತ ಬಂದಾಗ ಒಬ್ಬರು ಕೋಚ್ನ ಅಸೈನ್ ಮಾಡಿ ಅವ್ರಿಗೆ ನಾವು ಈ ರೀತಿಯಾದಂಥ ಮೆಮೊರಿ ಕರೆಕ್ಷನ್ ಟೆಕ್ನಿಕ್ನ ಹೇಳ್ಕೊಡ್ತೀವಿ. ಇದು ವರ್ಕ್ ಆಗ್ತಿಲ್ಲ ಅಂದ ಪಕ್ಷದಲ್ಲಿ ನಾವು ಬೇರೆ ಬೇರೆ ಮೆಥಡ್ಸ್ಗಳನ್ನು ಹೇಳ್ಕೊಡ್ತೀವಿ. ಅವಾಗ ಏನಾಗುತ್ತೆ, ಆ ವ್ಯಕ್ತಿ ಸ್ವತಃ ತಾನೂ ಸಂತೋಷವಾಗಿ ಆರೋಗ್ಯವಾಗಿರೋಕ್ಕಾಗತ್ತೆ, ಸಮಾಜ ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿಯೂ ಕೂಡ ಸಂತೋಷ ಮತ್ತು ಆರೋಗ್ಯವನ್ನು ನೋಡೋಕ್ಕಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.